ಭಾರತಕ್ಕೆ ಒಂದು ವಿಶೇಷವಾದ ರೋಗ ಇದೆ. ಯಾರೋ ಮಾಡಿದ ಕ್ರೌರ್ಯವನ್ನ ಅವ್ರು ಮಾಡ್ಲೇ ಇಲ್ಲ ಅಂತ ಮುಚ್ಚಿಟ್ಬಿಡೋದು. ಮೊಹಮ್ಮದ್ ಬಿನ್ ಕಾಸಿಂ ಈ ದೇಶದ ಮೇಲೆ ದಾಳಿ ಮಾಡು ದೇವಾಲಯಗಳನ್ನು ಧ್ವಂಸ ಮಾಡಿದ, ಇಲ್ಲ ಮಾಡ್ಲೇ ಇಲ್ವಲ್ಲ. ಮೊಹಮ್ಮದ್ ಗಜ್ನಿ ಮತ್ತು ಮೊಹದ್ ಮೊಹಮ್ಮದ್ ಗೋರಿಯರು ಈ ದೇಶದ ಮೇಲೆ ದಾಳಿ ಮಾಡಿ ಈ ದೇಶದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಸಾವಿರಾರು ಲಕ್ಷಾಂತರ ಹೆಣ್ಣು ಮಕ್ಕಳನ್ನ ಈ ದೇಶದಿಂದ ತೆಗೆದುಕೊಂಡು ಹೋಗಿ ತಮ್ಮ ದೇಶದ ಸಂತಗಳಲ್ಲಿ ಮಾರಾಟ ಮಾಡಿದ್ರು, ಮಾಡ್ಲೇ ಇಲ್ವಲ್ಲ. ಇಲ್ಲಿನ ಮುಸಲ್ಮಾನರಿಗೂ ಖಲೀಫಾಗೂ ಸಂಬಂಧವೇ ಇರಲಿಲ್ಲ. ಆದ್ರೆ ಮಹಾತ್ಮ ಗಾಂಧೀಜಿಯವರು ಖಲೀಫಾನ್ ಮಾಡ್ಲಿಕ್ಕೋಸ್ಕರ ಇಲ್ಲಿನ ಮುಸಲ್ಮಾನರ ಹೋರಾಟಕ್ಕೆ ನಾನು ಬೆಂಬಲ ಕೊಡ್ತೀನಿ ಅಂತಂದ್ರು. ನಮ್ಮ ಇತಿಹಾಸಕಾರರು ಎಂತ ಪುಣ್ಯವಂತರು ಅಂತಂದ್ರೆ, ಶಿವಾಜಿ ಮಹಾರಾಜರನ್ನೇ ಇತಿಹಾಸದ ಪಠ್ಯ ಪುಸ್ತಕದಲ್ಲಿ ನಾಲ್ಕು ಲೈನಿಗೆ ಇಳಿಸಿದ ಮೇಲೆ ಇನ್ನು ನಾವು ನೀವು ಯಾವ ಕೋತ್ವಾಲ್ ನಾಯ್ಕ. ಮುಸಲ್ಮಾನರ ಕುರಿತಂತೆ ವಿರೋಧದ ಮಾತುಗಳನ್ನು ಯಾರೂ ಆಡಬಾರ್ದು. ಈ ದೇಶ ಎಪ್ಪತ್ತೈದು ವರ್ಷಗಳಿಂದ ಈ ವಾಸನೆಯನ್ನ ಅನುಭವಿಸ್ಕೊಂಡು ಬಂದಿದ್ಯಲ್ಲ, ಅದಕ್ಕೆ ಕಾರಣ ಏನು ಅಂತಂದ್ರೆ ಎಲ್ಲವನ್ನೂ ಕಾರ್ಪೆಟ್ನ ಕೆಳಗೆ ತಳ್ಳಿದ್ದೇ ಕಾರಣ. ಗೋಧ್ರಾದಲ್ಲಿ ದಂಗೆ ಆಯ್ತು, ಹಿಂದೂ ಮುಸಲ್ಮಾನರ ದಂಗೆ ಆಯ್ತು. ಯಾರಿಗಾದರೂ ಸಬರ್ಮತಿ ಟ್ರೈನಲ್ಲಿ ಆಗಿರುವಂಥದ್ದು ನೆನಪಾಗುತ್ತೇನು? ಮುಚ್ಚಿಟ್ಟ ಕರ್ನಾಟಕ ಚರಿತ್ರೆಯನ್ನ ತೆರೆದಿಡ್ಲಿಕ್ಕೆ ಆಗಮಿಸಿರುವ ಎಲ್ಲರಿಗೂ ಶ್ರದ್ಧೆಯ ನಮನಗಳು. ಯಾವತ್ತೂ ಹಾಗೆ ಈ ಟೈಟಲ್ ಬಹಳ ಅಟ್ರಾಕ್ಟಿವ್ ಅಂತ ನಾನು ಯಾವಾಗಲೂ ಅನ್ಕೋತೀನಿ. ಒಳ್ಳೇದು ಮಾಡಿದ್ರು ಅವರು. ಬೇರೆ ಏನು ಟೈಟಲ್ ಇಟ್ಟಿದ್ರೆ ಅದು ಇದು ಟಿಪ್ಪುವಿನ ಚರಿತ್ರೆ ಅಂತಾನೋ, ಅಕಸ್ಮಾತ್ ಏನಾದರೂ ನನಗೆ ಭಾಳ ಇಷ್ಟ ಅಂತ ಅವರು ಮಹಾಲಕ್ಷ್ಮಿ ಅಮ್ಮಣ್ಣಿಯವರ ಹೆಸರನ್ನೇ ಅದಕ್ಕೇನಾದರೂ ಇಟ್ಟಿದ್ದಿದ್ರೆ ಬಹುಶಃ ನನಗನ್ಸತ್ತೆ ಜನ ಅದನ್ನು ಓದ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಆದರೆ ಈಗ ಓದ್ತಾರೆ. ಯಾಕೆಂತಂದರೆ ನಮ್ಮ ಜನರಿಗೆ ಏನಾದರೂ ಮುಚ್ಚಿಟ್ಟಿದ್ದನ್ನು ತೆರೆದಿಡೋದೇ ಖುಷಿ, ಅದನ್ನು ನೋಡ್ಬೇಕು ನಾವು ಮುಂದೆ. ಭಾಳ ಹಿಂದೆ ನಮ್ಮ ವಿದ್ಯಾರ್ಥಿ ಮಂದಿರದಲ್ಲಿ ಒಂದು ನಾಟಕ ಭಾಳ ಚೆನ್ನಾಗಿತ್ತು. ಈ ನಾಟಕದಲ್ಲಿ ಒಂದು ಕಾಲ್ಪನಿಕವಾದ ಚಿತ್ರಣ, ಅದು ಭಾಳ ಚೆನ್ನಾಗಿತ್ತು. ಕೌರವ ಮತ್ತು ಪಾಂಡವರ ನಡುವಿನ ಯುದ್ಧ ಆಗಿ ಸಾವಿರಾರು ಜನ ಅಲ್ಲಿ ಸತ್ತು ಬಿದ್ದಿದ್ದಾರೆ, ಹೆಣಗಳ ರಾಶಿ ಬಿದ್ದಿದೆ. ಅದರ ನಡುವೆ ಆ ಹೆಣಗಳಿಂದ ದೆವ್ವಗಳು ಎದ್ದು ಮಾತನಾಡ್ತಾ ಇರುವಂಥ ಕಲ್ಪನೆ ಅದು. ಭಾಳ ಭಾಳ ಅದ್ಭುತವಾಗಿರುವಂಥ ಸ್ಕ್ರಿಪ್ಟ್ ಅದಕ್ಕೆ. ಅದರಲ್ಲಿ ಈ ಭೂತಗಳ ಒಡೆಯನೊಬ್ಬ ಕೂತ್ಕೊಂಡು ಕರೀತಾನೆ, ಎಲ್ಲ ಇತರ ದೆವ್ವಗಳನ್ನು ಕರೀತಾನೆ, ಎಲ್ಲ ಬನ್ನಿ ನಾನು ನಿಮ್ಗೇನೋ ಹೇಳಬೇಕು ಅಂತ. ಅಲ್ಲಿ ಭೂತಗಳಿಗೂ ಒಬ್ಬ ಒಡೆಯ ಅವನು. ಅವನು ಕರೆದಾಗ ಯಾರೂ ಹತ್ರ ಬರೋದಿಲ್ಲ, ಎಲ್ಲರೂ ಅವ್ರವ್ರ ಪಾಡಿಗೆ ಅವ್ರವ್ರೇನೋ ಮಸ್ತಿ ಮಾಡ್ತಿರ್ತಾರೆ, ಕುಡಿಯೋ ರಕ್ತ ಕುಡಿತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಕೊನೆಗೆ ಅವನೇನು ಹೇಳ್ತಾನೆ ಅಂತಂದರೆ, ನಾನು ನಾನು ಕೌರವನ ಅಂತರಂಗದ ಕಥೆಯನ್ನು ಹೇಳುತ್ತೇನೆ ಬಾ ಅಂದ ತಕ್ಷಣ ದಬ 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 ಓಡ್ ಬರ್ತಾರೆಲ್ಲ. ಓಡುವನಾಗ ಅವನು ಹೇಳ್ತಾನೆ, ಆಹಾ ಹೇಗಿದ್ದೀರಾ ನೋಡಿ, ಅಂತರಂಗದ ಕಥೆ ಕೇಳೋದು ಎಲ್ರಿಗೂ ಇಷ್ಟವಾಗತ್ತೆ ಬನ್ನಿ ಅಂತ. ಅಂದರೆ ದೆವ್ವಗಳಿಗೂ ಕೂಡ ಏನಾದರೂ ಮುಚ್ಚಿಟ್ಟಿದ್ರೆ ನೋಡೇ ಬಿಡೋಣ ಅಂತ, ಕಣ್ಣಿಗೆ ಕಾಣೋದು ಯಾರಿಗೆ ಬೇಕು ಅಂತ ಯಾವಾಗಲೂ ಅನ್ನಿಸ್ತಿರುತ್ತೆ. ಅದು ಸಹಜವಾದ ವ್ಯಕ್ತಿತ್ವ. ಆದರೆ ಇಲ್ಲಿ ಶೆಟ್ರು ತೆರೆದಿಟ್ಟಿರೋದಿದೆಯಲ್ಲ, ಇದು ಭಯಾನಕವಾದ ಸಂಗತಿಗಳೇ ತೆರೆದಿಟ್ಟಿರೋದು. ಅನೇಕ ಸಂಗತಿಗಳ ಕುರಿತಂತೆ ನನಗೂ ಕೂಡ ಅದರ ಕಲ್ಪನೆ ಇಲ್ಲ. ಅದನ್ನೇ ಮಾತಾಡ್ತಿದ್ದೆ ನಾನು ಅವ್ರ ಜೊತೆ ಕೂತಾಗ. ಈಗ ತಾನೇ ಲಕ್ಷ್ಮಿಯವರು ಹೇಳಿದ್ರಲ್ಲ, ಅವ್ರೇನು ಹೇಳಿದರು ಅಂತಂದರೆ, ಸೀತಾ ದಂಡು ಅನ್ನೋಂಥ ಒಂದು ಪರಿಕಲ್ಪನೆ ಕಟ್ಕೊಟ್ರಲ್ಲ, ನಾ ಕೇಳಿದೆ ಎಲ್ಲಾದರೂ ಇತಿಹಾಸದಲ್ಲಿ ಅವರು ಉಲ್ಲೇಖ ಮಾಡಿರುವಂಥ ಆಕರ ಗ್ರಂಥಗಳನ್ನು ಬಿಟ್ಟು ಇನ್ನೆಲ್ಲಾದರೂ ಇದರ ಕುರಿತಂತೆ ಉಲ್ಲೇಖ ಇದೆಯಾ ಅಂತಂದ್ರೆ, ನಮ್ಮ ಇತಿಹಾಸಕಾರರು ಸ್ಪಷ್ಟವಾಗಿ ಸೀತಾದಂಡು ಅನ್ನೋದನ್ನ ಪಕ್ಕಕ್ಕೆ ಎತ್ತಿಟ್ಟು ಉಳಿದೆಲ್ಲ ಇತಿಹಾಸದ ಕುರಿತಂತೆ ಮಾತನಾಡ್ತಾರೆ ಅಂತ. ಸೀತಾದಂಡು ಅಕಸ್ಮಾತ್ ಏನಾದರೂ ನಾವು ಸರಿಯಾಗಿ ಅದನ್ನ ಬಳಸ್ಕೊಂಡು ಸಮಾಜಕ್ಕೆ ಮುಟ್ಟಿಸೋದೇ ಆದರೆ ಇಡೀ ಭಾರತದ ಹೋರಾಟದ ಇತಿಹಾಸದ ಆ ದಿಕ್ಕನ್ನ ಬದಲಾಯಿಸುವಂತ ಸಾಮರ್ಥ್ಯ ಇರುವ ಒಂದು ಅಪರೂಪದ ಚಿತ್ರಣ ಸೀತಾದಂಡು ಕಟ್ಟಿಕೊಡುತ್ತೆ. ಈ ನಾಡಿನಲ್ಲಿ ಅತ್ಯಂತ ಸಾಮಾನ್ಯವಾಗಿರುವಂಥ ಜನ ತಮ್ಮಂತಾವು ವೇಷಧಾರಣೆ ಮಾಡಿಕೊಂಡು, ಸೀತಾದಂಡು ನನಗನ್ಸುತ್ತೆ ಇಡೀ ಚಿತ್ರಣದ ಅತ್ಯಂತ ಕೇಂದ್ರ ಬಿಂದು ಅಂತ. ಯಾಕೆ ಕೇಂದ್ರ ಬಿಂದು ಅಂತಂದ್ರೆ, ಒಬ್ಬ ಆತತಾಯಿಯಾಗಿರುವಂಥ ರಾಜನ ವಿರುದ್ಧ ಜನ ಹೋರಾಟ ಮಾಡಲಿಕ್ಕೆ ಇನ್ನು ನಮ್ಮನ್ನ ಕಾಪಾಡೋರು ಯಾರೂ ಇಲ್ಲ ಅಂತ ಗೊತ್ತಾದಾಗ ನಮ್ಮನ್ನ ನಾವೇ ಕಾಪಾಡ್ಕೊಳ್ಬೇಕು ಅಂತ ನಿಶ್ಚಯ ಮಾಡಿದ್ರೆ ಏನಾಗತ್ತೆ ಅಂದ್ರೆ ಸೀತಾದಂಡು ಅದೊಂದು ನಿರ್ಮಾಣ ಆಗತ್ತೆ ಅನ್ನೋದಕ್ಕೆ ಉದಾಹರಣೆ ಈ ಕೃತಿಯಾಗಿ ನಿಲ್ಲತ್ತೆ ಅಂತ. ಸೀತಾದಂಡು ಬಹಳ ವಿಶೇಷ. ನಾನು ಮುಂದೆ ಇದ್ರ ಕುರಿತಂತೆ ಒಂದು ನಾಲ್ಕು ಮಾತುಗಳನ್ನ ಆನಂತರ ನಿಮ್ಗೆ ಹೇಳ್ತೀನಿ. ಆದರೆ ನನಗೆ ಯಾವಾಗಲೂ ಅನ್ಸೋದು, ಆ ಭಾರತಕ್ಕೆ ಒಂದು ವಿಶೇಷವಾದ ರೋಗ ಇದೆ ಅಂತ. ಈ ರೋಗವನ್ನ ಕೋನ್ರಾಡ್ ಎಲ್ಸ್ಟ್ ಒಬ್ಬ ಶ್ರೇಷ್ಠ ಲೇಖಕ ಬೆಲ್ಜಿಯಂನಲ್ಲಿರ್ತಾರೆ, ಅವರು ಬರಿತಾ ಹೇಳ್ತಾರೆ, ಇದನ್ನ ನೆಗೇಷನಿಸಮ್ ಅಂತ ಕರೀತಾರೆ, ನಿರಾಕರಣವಾದ ಅಂತ. ನಾನು ನಿನ್ನೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಿದ್ವಿ ಇನ್ನೊಂದು ಪುಸ್ತಕ ಬಿಡುಗಡೆಯಲ್ಲಿ. ನಿರಾಕರಣವಾದವನ್ನ ನಾನು ಎರಡು ಥರ ನೋಡ್ತೀನಿ. ಒಂದು ಥರದ ನಿರಾಕರಣವಾದ ಏನು ಅಂತಂದ್ರೆ, ಮೊದಲನೇ ಹಂತದ್ದು ಏನು ಅಂತಂದ್ರೆ, ಯಾರೋ ಮಾಡಿದ ಕ್ರೌರ್ಯವನ್ನ ಅವ್ರು ಮಾಡ್ಲೇ ಇಲ್ಲ ಅಂತ ಮುಚ್ಚಿಟ್ಬಿಡೋದು, ಅದನ್ನ ನಿರಾಕರಣವಾದ ಅಂತ ಕರೀತಾರೆ. ನಿರಾಕರಣ ಇಲ್ವೇ ಇಲ್ಲ. ಇಸ್ರೇಲಿಗರ ಮೇಲೆ, ಜ್ಯೂ ಜ್ಯೂಗಳ ಮೇಲೆ ಹಿಟ್ಲರ್ ಏನೋ ತೊಂದರೆ ಕೊಟ್ಟ, ಹೋಲೋಕಾಸ್ಟ್ ಮಾಡಿದ, ಇಲ್ವೇ ಇಲ್ಲ, ಮಾಡ್ಲೇ ಇಲ್ಲ ಅವನು ಅಂತ ಹೇಳ್ಬಿಡೋದು. ಹಿಟ್ಲರ್ದ ಆ ಕತೆ. ಆದ್ರೆ ನೀವು ಭಾರತಕ್ಕೆ ಬಂದು ನೋಡಿದ್ರೆ ಮೊಹಮ್ಮದ್ ಬಿನ್ ಕಾಸಿಂ ಈ ದೇಶದ ಮೇಲೆ ದಾಳಿ ಮಾಡು ದೇವಾಲಯಗಳನ್ನು ಧ್ವಂಸ ಮಾಡಿದ, ಇಲ್ಲ, ಮಾಡ್ಲೇ ಇಲ್ವಲ್ಲ. ಮೊಹಮ್ಮದ್ ಗಜ್ನಿ ಮತ್ತು ಮೊಹದ್ ಮೊಹಮ್ಮದ್ ಗೋರಿಯರು ಈ ದೇಶದ ಮೇಲೆ ದಾಳಿ ಮಾಡಿ ಈ ದೇಶದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಸಾವಿರಾರು ಲಕ್ಷಾಂತರ ಹೆಣ್ಣು ಮಕ್ಕಳನ್ನ ಈ ದೇಶದಿಂದ ತೆಗೆದುಕೊಂಡು ಹೋಗಿ ತಮ್ಮ ದೇಶದ ಸಂತೆಗಳಲ್ಲಿ ಮಾರಾಟ ಮಾಡಿದ್ರು, ಮಾಡ್ಲೇ ಇಲ್ವಲ್ಲ. ನಿರಾಕರಣೆ. ನಿಮ್ಮ ಹತ್ರ ಎಲ್ಲ ದಾಖಲೆಗಳಿದ್ದಾಗಲೂ ಕೂಡ ಅದನ್ನು ನಿರಾಕರಣೆ ಮಾಡುವಂತ ಒಂದು ಮಾನಸಿಕ ಅವಸ್ಥೆ ಇದೆಯಲ್ಲ. ಸ್ವಾತಂತ್ರ್ಯದ ಕಾಲಘಟ್ಟದಲ್ಲಿ ಈ ದೇಶದಲ್ಲಿ ಏನಾಯ್ತು ಅಂತಂದ್ರೆ, ಮಹಾತ್ಮ ಗಾಂಧೀಜಿ ಖಿಲಾಫತ್ ಚಳುವಳಿಯನ್ನ ಅಪ್ಪಿಕೊಂಡ ನಂತರ ಖಲೀಫಾ ಆಗ್ಲಿಕ್ಕೋಸ್ಕರ ಇಲ್ಲಿನ ಇಲ್ಲಿನ ಮುಸಲ್ಮಾನರಿಗೂ ಖಲೀಫಾಗೂ ಸಂಬಂಧವೇ ಇರಲಿಲ್ಲ. ಆದ್ರೆ ಮಹಾತ್ಮ ಗಾಂಧೀಜಿಯವರು ಖಲೀಫಾನ್ ಮಾಡ್ಲಿಕ್ಕೋಸ್ಕರ ಇಲ್ಲಿನ ಮುಸಲ್ಮಾನರ ಹೋರಾಟಕ್ಕೆ ನಾನು ಬೆಂಬಲ ಕೊಡ್ತೀನಿ ಅಂತಂದ್ರು. ಹಂಗ್ ಬೆಂಬಲ ಕೊಡೋದ್ರಿಂದ ಏನ್ ಲಾಭ ಅಂತ ಕೇಳಿದ್ರೆ, ಆ ಮುಸಲ್ಮಾನರು ನಮ್ಮ ಸ್ವಾತಂತ್ರ್ಯದ ಹೋರಾಟಕ್ಕೆ ಬೆಂಬಲ ಕೊಡ್ತಾರೆ ಅಂತ. ಯಾವ ಲಾಜಿಕ್ ಇದು?
ಅಫ್ಕೋರ್ಸ್ ನಾನು ಒಪ್ಕೋತೀನಿ, ಮಹಾತ್ಮ ಗಾಂಧೀಜಿಯವರು ತೀರ್ಕೊಂಡ ನಂತರ ಅಥವಾ ಒಬ್ಬ ವ್ಯಕ್ತಿ ಕಳೆದು ಹೋದ ನೂರಾರು ವರ್ಷಗಳ ನಂತರ ಆ ವ್ಯಕ್ತಿನ ಇವ್ಯಾಲ್ಯೂಯೇಟ್ ಮಾಡೋದು ನನಗೂ ನಿಮಗೂ ಬಹಳ ಸುಲಭ. ನಾನು ಬದುಕಿದ್ದಾಗ ಇವ್ಯಾಲ್ಯೂಯೇಟ್ ಮಾಡೋಕ್ಕಿಂತ ಸತ್ತ ಮೇಲೆ ಇವ್ಯಾಲ್ಯೂಯೇಟ್ ಮಾಡೋದು ಬಹಳ ಸುಲಭ. ಯಾಕೆಂದ್ರೆ ಸತ್ತ ಮೇಲೆ ನನ್ನ ಇಡೀ ಜೀವನ ಚರಿತ್ರೆ ನಾಲ್ಕು ಪುಟ, ನಾಲ್ಕು ಪುಟ ಆದ್ರೆ ಪುಣ್ಯ, ನಾಲ್ಕು ಲೈನ್. ನಮ್ಮ ಇತಿಹಾಸಕಾರರು ಎಂಥ ಪುಣ್ಯವಂತರು ಅಂತಂದ್ರೆ ಶಿವಾಜಿ ಮಹಾರಾಜರನ್ನೇ ಇತಿಹಾಸದ ಪಠ್ಯ ಪುಸ್ತಕದಲ್ಲಿ ನಾಲ್ಕು ಲೈನಿಗೆ ಇಳಿಸಿದ ಮೇಲೆ ಇನ್ನು ನಾವು ನೀವು ಯಾವ ಕೋತ್ವಾಲ್ ನಾಯಕರು, ನಾಲ್ಕು ಪದಗಳು ಸಿಕ್ಕಿದ್ರೆ ಹೆಚ್ಚು. ಸೊ ಹೀಗಾಗಿ ನಮ್ಮನ್ನು ಆಮೇಲೆ ಇವ್ಯಾಲ್ಯೂಯೇಟ್ ಮಾಡೋದು ಬಹಳ ಸುಲಭ. ಆದರೂ ನಿಂತ್ಕೊಂಡು ಪ್ರಶ್ನೆ ಕೇಳುವಾಗ ಅನ್ಸತ್ತೆ, ಇಲ್ಲಿನ ಜನರಿಗೆ ಅಲ್ಲಿನ ಖಲೀಫಾನಿಗೆ ಬೆಂಬಲ ಕೊಡೋದಕ್ಕೆ ನಾವು ಪೂರ್ಣ ಪ್ರಮಾಣದಲ್ಲಿ ಹೆಲ್ಪ್ ಮಾಡಿದ್ರೆ ಇವರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಆಸ್ if ಮುಸಲ್ಮಾನರಿಗೆ ಈ ದೇಶವೇ ಅಲ್ಲ, ಅವ್ರು ಯಾರೋ ಹೊರಗಿನವರು, ನೀವು ನಮಗೆ ಬೆಂಬಲ ಕೊಟ್ರೆ ನಾವು ನಿಮಗೆ ಬೆಂಬಲ ಕೊಡ್ತೀವಿ ಅಂತ ರಷ್ಯನ್ರು ಹೇಳೋ ತರ ಮುಸಲ್ಮಾನರು ಹೇಳ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋದಿದೆಯಲ್ಲ, ಅಲ್ಲೇ ಬೇಸಿಕ್ ಥಾಟೇ ಪ್ರಾಬ್ಲಮ್ ಇತ್ತು. ಈ ಪ್ರಾಬ್ಲಮ್ ಎಲ್ಲಿವರೆಗೂ ಬೆಳೀತು ಅಂತಂದ್ರೆ ಸ್ವತಃ ಅವತ್ತಿನ ಕಾಂಗ್ರೆಸ್ನಲ್ಲಿ ಹೇಗೆ ಹೇಳಲಾಯ್ತು ಅಂದ್ರೆ, ಮುಸಲ್ಮಾನರ ಕುರಿತಂತೆ ವಿರೋಧದ ಮಾತುಗಳನ್ನು ಯಾರೂ ಆಡಬಾರ್ದು, ವಿರೋಧದ ಮಾತುಗಳು ಅಂದ್ರೆ ಸತ್ಯವನ್ನೂ ಹೇಳಬೇಡಿ ಅಂತ, ಮುಚ್ಚಿಟ್ಬಿಡಿ ಅದನ್ನ ಅಂತ. ಸತ್ಯ ಹೇಳಿದ್ರೆ ಬೇಜಾರಾಗತ್ತೆ ಅವರಿಗೆ, ಹೇಳಲಿಕ್ಕೆ ಹೋಗಬೇಡಿ ಅಂತ. ನೀವು ಯಾವಾಗ ಈಗ ಸತ್ಯವನ್ನ ಅಂಡರ್ the carpet ತಳ್ಳುವಂತ ಪ್ರಯತ್ನ ಮಾಡ್ತಾನೆ ಹೋಗ್ತಿರೋ, ಕಾರ್ಪೆಟ್ಟಿನ ಕೆಳಗೆ ಈ ಸತ್ಯ ಹೋಗ್ತಾ ಹೋಗುತ್ತಲ್ಲ, ಆಗ ಗಲೀಜು ವಾಸನೆ ಹುಟ್ಟುತ್ತೆ. ಈ ದೇಶ ಎಪ್ಪತ್ತೈದು ವರ್ಷಗಳಿಂದ ಈ ವಾಸನೆಯನ್ನ ಅನುಭವಿಸ್ಕೊಂಡು ಬಂದಿದ್ಯಲ್ಲ, ಅದಕ್ಕೆ ಕಾರಣ ಏನು ಅಂತಂದ್ರೆ ಎಲ್ಲವನ್ನೂ ಕಾರ್ಪೆಟ್ನ ಕೆಳಗೆ ತಳ್ಳಿದ್ದೇ ಕಾರಣ. ಎಷ್ಟು ಕಾರ್ಪೆಟ್ನ ಕೆಳಗೆ ತಳ್ಳಿ ಇಟ್ಟಿದ್ದೀವಿ ಅಂತಂದ್ರೆ, ಈ ದೇಶದಲ್ಲಿ ಈ ಥರದ ನಿರಾಕರಣವಾದದ ಮಾಲಕ್ ಮೂಲಕ ಮುಸಲ್ಮಾನರು ಮಾಡಿದ್ದನ್ನ, ನಾನು ಮುಸಲ್ಮಾನರು ಅಂತ ಯಾಕೆ ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಅಂತಂದ್ರೆ ಅದು ನೇರವಾಗಿ ಅವರನ್ನೇ ಕುರಿತಂತೆ ಇರೋದ್ರಿಂದ ಆ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ. ಸ್ಪಷ್ಟವಾಗಿ ಅವ್ರು ಮಾಡಿದ್ದನ್ನೆಲ್ಲ ಮುಚ್ಚಿಡ್ಲಾಯ್ತು. ಮತ್ತು ಮಹಾತ್ಮ ಗಾಂಧೀಜಿನ ಬೈಲಿಕ್ಕೆ ಹೋಗಬೇಡಿ, ನಾನು ಮತ್ತು ನೀವು ಕೂಡ, ನಾವೇನು ಕಡಿಮೆ ಇಲ್ಲ ಈ ಸಾಹಸದಲ್ಲಿ. ಗೋಧ್ರಾ ಅಂದ ತಕ್ಷಣ ಏನ್ ನೆನಪಿಗೆ ಬರುತ್ತೆ ಹೇಳಿ? ಗೋಧ್ರಾದಲ್ಲಿ ದಂಗೆ ಆಯ್ತು, ಹಿಂದೂ ಮುಸಲ್ಮಾನರ ದಂಗೆ ಆಯ್ತು. ಯಾರಿಗಾದ್ರೂ ಸಬರ್ಮತಿ ಟ್ರೈನಲ್ಲಿ ಆಗಿರುವಂಥದ್ದು ನೆನಪಾಗುತ್ತೇನು? ಹೆಂಗೆ ಅಂಡರ್ the carpet ತಳ್ಬಿಟ್ಟಿದೀವಿ. ನಾನು ನಿನ್ನೆ ಮೊನ್ನೆ ಒಂದು ಶೇರ್ ಮಾಡಿದೆ, ಒಂದು ಸುದ್ದಿ ಬಂತು. I was happy. ನಂಗೆ ಗೊತ್ತಿಲ್ಲ ನೀವು ಖುಷಿ ಪಡಬೇಕು ಅಂತ ನನಗನ್ಸಲ್ಲ, ಬಟ್ ನನಗಂತೂ ಖುಷಿ ಆಯಿತು. ಏನು ಸುದ್ದಿ ಅಂತಂದ್ರೆ, ಲಾರೆನ್ಸ್ ಬಿಷ್ಣೋಯಿ ಅಫ್ತಾಬನ್ನ ಟಾರ್ಗೆಟ್ ಮಾಡಿದ್ದಾನೆ ಅಂತ. ಅಫ್ತಾಬ್ ಯಾರು ಗೊತ್ತಾ? ಅಫ್ತಾಬು ನಮ್ಮೊಬ್ಬ ಹೆಣ್ಣು ಮಗಳನ್ನ ಲವ್ ಜಿಹಾದ್ನ ಮೂಲಕ ಅವಳ ಜೊತೆ ಲಿವಿನ್ನಲ್ಲಿದ್ದ. ಕೊನೆಗೆ ಅವಳನ್ನ ಚೂರು ಚೂರು ಮಾಡಿ ಮೂವತ್ತೆರಡು ಪೀಸ್ ಮಾಡಿ ಸೂಟ್ ಕೇಸಲ್ಲಿ ತುಂಬಿಸ್ದ. ನಾನು ನೀವು ಏನು ಮಾಡ್ಕೊಳ್ಳಿಕ್ಕಾಗ್ಲಿಲ್ಲ. ಕೋರ್ಟ್ನಲ್ಲಿ ಕೇಸ್ ಹೋಯ್ತು, ಅವನು ಇರ್ತಾನೆ, ಇನ್ನೊಂದು ವರ್ಷವೋ ಎರಡು ವರ್ಷವೋ ಒಳಗಿರ್ತಾನೆ. ಅವನಿಗೆ ಯಾವುದೋ ಯಾರೋ ಒಬ್ರು ಬೇಲ್ ಕೊಟ್ಟು ಅವನನ್ನು ಆಚೆ ಕರ್ಕೊಂಡು ಬರ್ತಾರೆ, ಮತ್ತೆ ಲೈಫ್ ಲೀಡ್ ಮಾಡ್ತಾನೆ. ಏನು ಮಾಡ್ಲಿಕ್ಕಾಗ್ಲಿಲ್ಲ. ಲಾರೆನ್ಸ್ ಬಿಷ್ಣೋಯ್ ಹೇಳ್ದ, ಇವನ್ ಟಾರ್ಗೆಟ್ ನಾನು ಮಾಡ್ತೀನಿ, ಅವನು ಎಲ್ಲೇ ಇರಲಿ ತೆಗಿತೀನಿ ಅವನನ್ನ ಅಂತ. ನಾನು ಅನ್ಕೊಂಡೆ ಗುಡ್ ಮಾರ್ನಿಂಗ್ ಹೇಳಲಿಕ್ಕೆ ಇದಕ್ಕಿಂತ ಒಳ್ಳೆ ಸುದ್ದಿ ನನಗೇನೂ ಸಿಗ್ಲಿಲ್ಲ, thank you very much Lawrence Bishnoi ಅಂತ. ಇನ್ನೇನು ಮಾಡ್ಲಿಕ್ಕೆ ಆಗ್ಲಿಲ್ಲ ನನಗೆ.
ಅದಕ್ಕೆ ಯಾವನೋ ಒಬ್ಬ ಹಾಕದ, ನಿನ್ನ ಯೋಗ್ಯತೆ ನಿನ್ನ ಮಾನಸಿಕತೆ ಏನು ಅಂತ ಗೊತ್ತಾಗುತ್ತೆ ಅಂತ. ಕರೆಕ್ಟು, ನಾನು ಹಿಂಗೆ ಹೇಳಿದಾಗ ನನ್ನ ಮಾನಸಿಕತೆ ಗೊತ್ತಾಗುತ್ತೆ. ಅಫ್ತಾಬ ಕೊಲೆ ಮಾಡಿ ಸೂಟ್ಕೇಸಲ್ಲಿ ತುಂಬಿಟ್ಟಾಗ ಬಾಯಿ ಮುಚ್ಕೊಂಡು ಕೂತಿದ್ ನಿನ್ನ ಮಾನಸಿಕತೆ ಏನು? ನೀನ್ ಯಾವ ಯೋಗ್ಯತನದವನು? ಈ ಆಲೋಚನೆಯೇ ಇಲ್ಲ ಅಂತ ಎಲ್ಲವನ್ನೂ ಕಾರ್ಪೆಟ್ನ ಅಡಿಯಲ್ಲಿ ತಳ್ಳುವಂತ ಈ ಪ್ರಕ್ರಿಯೆ ಇದೆಯಲ್ಲ, ಇದನ್ನೇ ನಿರಾಕರಣವಾದ ಅಂತ ಕರೆಯೋದು.